ಎಲ್ಲ ಯೂಟ್ಯೂಬ್ ವಿಡಿಯೋ ನೋಡೋರಿಗೆ ನಮಸ್ಕಾರ. ಇವತ್ತು ಕಾಫಿನಾಡು ಚಿಕ್ಕಮಗಳೂರಿಗೆ ಬಂದಿದ್ದೇವೆ. ಕಾಫಿನಾಡಿಗೆ ಎಲ್ಲರಿಗೂ ಸುಸ್ವಾಗತ. ನಮ್ಮ ಕಾಫಿನಾಡು ಚಂದು ಅವರ ಊರಲ್ಲಿದ್ದೀವಿ. ಇಲ್ಲಿಯೂ ಕೂಡ ಪ್ರತಿ ಊರಲ್ಲಿ ಹೋದ ಹಾಗೆ ಇಲ್ಲಿಯೂ ಆಟೋ ತಗೊಂಡು ಬೆಳಗಿನ ಜಾವ ಓಡಾಡೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಎಂಟು ಗಂಟೆ ಆಗ್ಬಿಟ್ಟೈತೆ ಆಗಲೇ, ಆದರೂ ಒಬ್ಬರನ್ನ ಕರ್ಕೊಂಡು ಹೋಗಿ ಬರ್ತೀವಿ.
ಚಿಕ್ಕಮಗಳೂರು ಚಿಕ್ಕ ಮಲ್ಲಿಗೆ.
ಚಿಕ್ಕಮಗಳೂರು ಚಿಕ್ಕ ಮಲ್ಲಿಗೆ. ಮಳೆ ಬೇರೆ ಬರೋ ಹಾಗಿದೆ, ಬೇಗನೆ ಗಾಡಿ ಖಾಲಿ ಮಾಡಿಕೊಂಡು ಒಂದ್ಸಾರಿ ಆಟೋದಲ್ಲಿ ಓಡಾಡೋಣ. ಯಾಕಂದ್ರೆ ಬೆಳಗಿನ ಜಾವ ಒಂಬತ್ತು ಗಂಟೆ ಮೇಲೇನೆ ಬರೋದು ಎಲ್ಲ ಕಡೆ ಕಂಪ್ನಿಗಳು ಓಪನ್ ಆಗೋದು. ಅಷ್ಟರಲ್ಲೇ ಹೋಗಿ ಸುತ್ತಾಡ್ಕೊಂಡ್ ಬರೋಣ ಅನ್ನೋ ಪ್ಲಾನ್ ಇದೆ, ನೋಡೋಣ. ಅಲ್ಲಿ ಮುಳ್ಳಯ್ಯನಗಿರಿ ಬೆಟ್ಟ ಅಲ್ಲಿ ಮುಂದೆ ಮುಂದೆ ಕಾಣಿಸ್ತಾ ಇದೆಯಲ್ಲ, ಅದೇ ಮುಳ್ಳಯ್ಯನಗಿರಿ ಬೆಟ್ಟ ಅಂತೆ. ಆಟೋದಲ್ಲಿ ಒಬ್ರು ಅಣ್ಣ ಹೇಳಿದ್ರು, ಆಟೋದಲ್ಲಿ ಆ ಕಡೆ ಬರ್ಬೇಕಾದ್ರೆ ಆಟೋದವ್ರು ಹೇಳಿದ್ರು
In three hundred meters, turn right to stay on National Highway three seventy-three.
ನೋಡಿ ಲೊಕೇಶನ್ ರೈಟಿಗೆ ಅಂತ ಹೇಳಿ ಏನೋ ಹೇಳ್ತೈತೆ. ನಮಗೇನು ಇಂಗ್ಲೀಷ್ ಬರಲ್ಲ ಬಿಡಲ್ಲ. ಸಿಟಿ ಒಳಗಡೆ ಬಂದು ಖಾಲಿ ಮಾಡಿಕೊಂಡು ವಾಪಸ್ಸು ಹೋಗ್ತೀವಿ. ಇನ್ನೊಂದು ದಿನ ಬಂದಾಗ ಮುಳ್ಳಯ್ಯನಗಿರಿ ಬೆಟ್ಟ ನೋಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅಲ್ಲಿ ಕೂಡ ಭಾಳ ಅದ್ಭುತವಾಗಿರ್ತದಂತೆ. ನೋಡಿ ಕುದುರೆ ಬಂಡಿ ಹೋಗ್ತಾ ಇದೆ. ಈ ಗಾಡಿ ಹಿಂದೆ ಒಂದು ಕಾರ್ ಇದೆ. ಅವರು ನೋಡಿ ಎಷ್ಟು ಸಹಾಯ ಮಾಡ್ತಾರೆ ಅಂದ್ರೆ, ಬಾ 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 ಮುಂದಕ್ಕೆ ಬಾ ಅಂತ ಹೇಳ್ತಾ ಇದ್ರು. ನನ್ನ ಲೆಫ್ಟ್ ಸೈಡಲ್ಲಿ ಏನೂ ಕಾಣಿಸ್ತಾ ಇರ್ಲಿಲ್ಲ, ಹಾಗಾಗಿ ನಾನು ಸ್ಲೋ ಆಗಿ ಬರ್ತಾ ಇದ್ದೆ. ಅವಾಗ ನಾನು ಕೈ ಮಾಡಿ ಬಾ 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 ತೊಂದರೆ ಇಲ್ಲ ಬಾ ಬಾ ಅಂತ ಪಾಸ್ ಮಾಡ್ತಾ ಇದ್ರು ಗಾಡಿನ. ಎಷ್ಟು ಒಬ್ಬೊಬ್ರು ಎಷ್ಟು ಸಹಾಯ ಮಾಡ್ತಾರೆ, ಬಹಳ ಖುಷಿ ಆಗತ್ತೆ. ಸಿಟಿ ಒಳಗಡೆ ಒಂದ್ ಸ್ವಲ್ಪ ಅಲ್ಲಲ್ಲೇ ಕೆಲಸ ನಡೀತಾ ಇದ್ರೆ ಸ್ವಲ್ಪ ಟ್ರಾಫಿಕ್ ಜಾಸ್ತಿನೇ ಆಗತ್ತೆ, ಏನು ಮಾಡೋಕ್ಕಾಗಲ್ಲ. ಅದು ಎಲ್ಲ ಕಡೆ ಸಾಮಾನ್ಯವಾಗಿದ್ದೆ, ಎಲ್ಲ ಕಡೆ ಸರ್ವೇ ಸಾಮಾನ್ಯ. ಅದು ಅದು ಟೂರಿಸ್ಟ್ ಪ್ಲೇಸ್ ಅಲ್ವಾ.
ಕಾರು ಬೈಕು, ಯಾಕಂದ್ರೆ ಟೂರಿಸ್ಟ್ ಪ್ಲೇಸ್ ಅಲ್ವಾ, ಹಾಗಾಗಿ ಆ, ಬೆಳಗ್ಗೆ ಆಟೋದಾಗ ಬಂದಿದ್ದು ಇದೇ ರೋಡಲ್ಲೇ. ಬೆಳಗ್ಗೆ ಆಟೋದಲ್ಲಿ ಬಂದಿದ್ದು ಇದೇ ರೋಡಲ್ಲೇ, ಈಗ ಹೋಗ್ತಾ ಇರೋದು ಅದೇ ರೋಡಲ್ಲೇ. ಮುಂದೆ ರೈಟ್ ಸೈಡ್ಗೆ K S R T C bus stand ಸಿಗತ್ತೆ. ಇದೇ ರೋಡಲ್ಲಿ ಸೀದಾ ಹೋದ್ರೆ ಧರ್ಮಸ್ಥಳದ ಮೇಲೆ ಧರ್ಮಸ್ಥಳದ ಮೇಲೆ ಆ ಮಂಗಳೂರಿಗೆ ಹೋಗೋ ಪ್ಲಾನಿಂಗ್ ಅಲ್ಲಿ ಇದೀವಿ, ನೋಡೋಣ. ಚಿಕ್ಕಮಗಳೂರು ನೀನ್ ಚಿಕ್ಕ ಮಲ್ಲಿಗೆ ಇಲ್ಲಿದೆಯಲ್ಲ, ಇದು bus stand, K S R T C bus stand. ಬೆಳಗ್ಗೆ ಅನ್ನ ಕರ್ಕೊಂಬಂದಿದ್ದು, ಆ ಅವರು ಪಾಪ ಏನ್ ಅನ್ನಂಗಿಲ್ಲ, ಯಾಕಂದ್ರೆ ಅವ್ರಿಗೂ ದುಡ್ಡಿನ ಈಗ ಅವರು ಅದಕ್ಕಾಗಿ ದುಡ್ಡಿಗಾಗಿ ಎಲ್ಲ ಮಾಡೋದು, ದುಡ್ಡಿಗಾಗಿ, ಹೊಟ್ಟೆಗಾಗಿ ಏನು ಬಟ್ಟೆಗಾಗಿ. ನೋಡಿ we are L ಗಾಡಿ ಎಷ್ಟು ದೊಡ್ಡದಾಗಿರುವಂತ we are L goods ಗಾಡಿ ಹೋಗ್ತಾ ಇದೆ ಹೋಗ್ತಾ ಇದೆ ನೋಡ್ರಿ ಅಲ್ಲಿ ದೊಡ್ಡದಾದ we are L goods. ಈ ಒಂದು ಚಿಕ್ಕ ಗೂಡ್ಸ್ ಅನ್ನು ಕೂಡ we are L ಅಲ್ಲಿ ಲೋಕಲ್ ಅಲ್ಲಿ ಓಡಾಡೋದಕ್ಕೆ ನೋಡ್ರಿ ಹೆಂಗ್ ಮಾಡಿದ್ದಾರೆ. ಇಷ್ಟು ಚಿಕ್ಕ ಗಾಡಿಯಿಂದ ಹಿಡ್ಕೊಂಡು ದೊಡ್ಡ ಗಾಡಿವರೆಗೂ ಎಲ್ಲ ಅವೈಲೇಬಲ್. ಬಸ್ ಇದೆ, ಅದು ತ್ರೀ ವೀಲ್ ಆಟೋ ಚಾರ್ಜ್ ಗಾಡಿ, ಚಾರ್ಜಿಂಗ್.
ಮೇಲ್ಗಡೆ ವೈರ್ ಟಚ್ ಆಗ್ತೈತೆ, ನೋಡ್ಕೊಂಡಿಲ್ಲ.
ಮೇಲ್ಗಡೆ ಲೈಟು ನೋಡೇ ಇಲ್ಲ ನಾನು.
ಸದ್ಯಕ್ಕೆ ಏನು ತೊಂದರೆ ಇಲ್ಲ, ಸ್ವಲ್ಪ ಲೈಟಾಗಿ ಟಚ್ ಆಗ್ತಾ ಇದೆ, ಟಚ್ ಆಗ್ತಾ ಇದೆ.
ಮೇಲ್ಗಡೆ ಲೈಟು ಟಚ್ ಆಗತ್ತೆ, ಟಚ್ ಆಗತ್ತೆ. ಕರುನಾಡ ಮನ್ನಿದು ಚಿಂದಿಸು, ಚಿತ್ರಿಸು, ಪ್ರೀತಿಸು, ಪ್ರೀತಿಸು, ಕನ್ನಡ ಮಣ್ಣನ್ನು ಮರಿಬೇಡ. ನಾಡಲಿ ಹಾಡಾಗಲಿ ನಾಡಾಗಲಿ ಕಟ್ಟೋಕೆ ನಾನಾದಿನ.
ಇಲ್ಲಿ K S R T C ಬಸ್ಸಿಗೂ ಮತ್ತು ಕಾರಿಗೇನೋ ಸಮಸ್ಯೆ ಆಗೈತೆ. ಏನೂ ಆಗಿಲ್ಲ ಸದ್ಯಕ್ಕೆ, ಯಾರಿಗೇನೂ ತೊಂದರೆ ಆಗಿಲ್ಲ. ಕಾರಿಗೇನೋ ಟಚ್ ಆಗೈತೆ ಒಟ್ಟಿನಲ್ಲಿ. ಏನು ಮಾಡೋಕ್ಕಾಗಲ್ಲ, ಸಿಂಗಲ್ ರೋಡ್ ಅಲ್ವಾ, ಹಾಗಾಗಿ
ಕಾರು ಡ್ಯಾಮೇಜ್ ಆಗಿದೆ, ಯಾರಿಗೇನು ತೊಂದರೆ ಆಗಿಲ್ಲ.
ಸ್ವಲ್ಪ ತೊಂದರೆ ಆಗೇ ಆಗುತ್ತೆ. ಯಾಕಂದರೆ ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಎಲ್ಲರೂ ರೂಲ್ಸನ್ನು ಎಲ್ಲರೂ ಫಾಲೋ ಮಾಡ್ತಾರಂತಲ್ಲ. ಏನಾದರೂ ಒಂದು ಸಮಸ್ಯೆಗಳು ಎಲ್ಲ ಕರೆಕ್ಟಾಗಿದ್ದರೆ ಸಿಂಗಲ್ ರೋಡ್ ಅಲ್ವಾ, ಟರ್ನಿಂಗ್ಗಳು ಜಾಸ್ತಿ ಇರ್ತದೆ, ಸ್ವಲ್ಪ ಸಣ್ಣ ಪುಟ್ಟ ಅವಘಡಗಳು ಸಂಭವಿಸೇ ಸಂಭವಿಸ್ತವೆ. ಏನು ಮಾಡೋಕೆ, ಅದು ವಾಹನ ಅಂದಮೇಲೆ ಸಹಜವಾದದ್ದೇ. ರೋಡಲ್ಲಿ ಚಿಕ್ಕ ಚಿಕ್ಕ ರೋಡಲ್ಲಿ ಇವೆಲ್ಲ ಸರ್ವೇ ಸಾಮಾನ್ಯ, ಏನು ಮಾಡೋಕ್ಕಾಗ
ಡ್ರೈವರ್ಗಳಾದ ನಾವೇ ಧನ್ಯರು. ಆದ್ರೆ ಜಾಗರೂಕತೆ ಇರ್ಬೇಕು, ಬಹಳ ಜಾಗರೂಕರಾಗಿ ವಾಹನಗಳನ್ನ ಓಡಿಸ್ಬೇಕು. ಕೆಲವೊಂದ್ ಸಾರಿ ನಾವೆಷ್ಟೇ ಜಾಗರೂಕತೆಗಳನ್ನ ವಹಿಸಿದ್ರು ಕೂಡ ಸಮಸ್ಯೆಗಳ ಎದುರಾಗ್ತವೆ. ಆದ್ರೆ ದೇವರ ಕೃಪೆಯಿಂದ ಯಾವುದೇ ಕೊರತೆಗೀಡಾಗದಂತೆ ದೇವರು ನಡೆಸಲಿ, ದೇವರು ನಮ್ಮನ್ನ ಕೈ ಹಿಡಿದು ನಡೆಸಲಿ
ಎಂದು ಬೇಡುತ್ತೇವೆ.
ದಿಯಾ जिस पाना था उसको तो खो दिया रे, जिस पाया क्या किया रे क्या कर दिया, जिस पाना था उसको तो खो दिया रे, जिस पाना था उसको तो खो दिया रे. ಕುದುರೆ ಗುಂಡಿ, ಕುದುರೆ ಗುಂಡಿ, ಈ ಊರಿನ ಹೆಸರು ಕುದುರೆ ಗುಂಡಿ.
ಓ ಮಲೆನಾಡಿನ ಮೈಸಿರಿಯೇ, ಗಿಡ ಮರಗಳು ದುಡಿಯುವುದಿಲ್ಲ, ನೇಯುವುದಿಲ್ಲ, ಉಡುವುದಿಲ್ಲ, ತೊಡುವುದಿಲ್ಲ. ಆದರೂ ದೇವರದಕ್ಕೆ ಉಡಿಸಿ ತೊಡಿಸಿ ಎಷ್ಟು ಅದ್ಭುತವಾಗಿ ದೇವರು
ಶೃಂಗಾರ ಮಾಡಿದ್ದಾರಲ್ಲ.
ಹೋಗ್ರಿ ಹೋಗ್ರಿ, ಬೇಗ ಹೋಗ್ರಿ, ಅರ್ಜೆಂಟ್ ಇದೆ, ಹೋಗ್ ಬರ್ರಿ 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 ಬರ್ರಿ, ನೀವು ಮೊದಲು ಹೋಗ್ರಿ, ನೀವ ಮುಂದೆ ಹೋಗ್ರಿ. ಯಾರ ಮನಸ ಯಾರಿಹ ಯಾರ ಸಲಿ ಯಾರಿಹರು, ಹಸಿರು ಸಿರಿಯನ್ನ ಸವಿಯುವ ಶ್ರೀಮಂತರು ನಾವೇ ಎಂದೆನಿಸುತ್ತದೆ.
ಒಂದೇ ಹೇಳ್ಬೇಕಂದ್ರೆ ಈ ಒಂದು ಬೆಟ್ಟ, ಆ ಬೀಳುವಂತ ಹಿಮ, ಆಹಾಹಾ, ಆ ಮೋಡ ಬಾನಲ್ಲಿ ತೇಲಾಡುತ್ತಾ ನಾ ಬಂದೆ ನಿನ್ನನ್ನು ನೋಡೆನ್ನುತ್ತಾ, ಈ ತರ ಹಾಡ್ಕೊಂಡು ಆರಾಮಾಗಿ ಹಾಯಾಗಿ ಹೋಗುವಂತಹ ನೋಡಿ ಅಲ್ಲಿ ಎಷ್ಟು ಅದ್ಭುತವಾಗಿದೆಯಲ್ಲಪ್ಪ.
ನೋಡಿ ಇಲ್ಲಿ ಅದ್ಭುತವಾಗಿ ಹೇಗಿದೆ ನೋಡಿ ಬೆಟ್ಟ. ಆಹಾ ಹಾ ಹಾ, ಏನ್ ಅದ್ಭುತಪ್ಪ.
ನಾವು ಈ ಲೋಕದಲ್ಲಿ ಜನಿಸಿದ ನಾವೇ ಧನ್ಯರಪ್ಪ. ನಿಜವಾಗಿ ಹೇಳಬೇಕೆಂದ್ರೆ ಮನುಷ್ಯರಾದ ನಾವೇ ಧನ್ಯರು. ಯಾಕೆಂದ್ರೆ ಎಷ್ಟು ಅದ್ಭುತ, ಏನೆಲ್ಲವನ್ನ ಸವಿಯುವುದಕ್ಕೆ ದೇವರು ಫ್ರೀಯಾಗಿ ಕೊಟ್ಟಿದ್ದಾರಲ್ವಾ.
ಗಾಳಿ.
ಇದೆಲ್ಲವನ್ನು ಅನುಭವಿಸುತ್ತಾ ಈ ತುದಿಯಲ್ಲಿ, ಯಾವುದೇ ಬೆಟ್ಟದ ತುದಿಯಲ್ಲಿ ಹೋದಾಗ ನಾವು ನಮ್ಮ ಮನಸ್ಸು ತೇಲಾಡಿ ಬಿಡ್ತದೆ, ಅದ್ಭುತವಾಗಿರ್ತದೆ ಜೀವಿತ. ಹಾ, ಈ ಒಂದು ಚಾರ್ಮುಡಿ ಘಾಟಲ್ಲಿರುವಂತಹ ಈ ಒಂದು ಅನುಭವನ ಸವಿಯುತ್ತಿದ್ರೆ ಪ್ರತಿಯೊಂದು ಆಗುಂಬೆ ಆಗಿರ್ಬೋದು, ಚಾರ್ಮುಡಿ ಆಗಿರ್ಬೋದು, ಸಕಲೇಶ್ಪುರ, ಪ್ರತಿಯೊಂದು ಕಾಡುಗಳ ಮಧ್ಯದಲ್ಲಿ ಹೋಗ್ತಾ ಇದ್ರೆ, ಆ ಬೆಟ್ಟದ ತುದಿಯಲ್ಲಿ ಹೋಗ್ತಾ ಇದ್ರೆ ಅದೆಷ್ಟು ಆನಂದ, ಅದೆಷ್ಟು ಅದ್ಭುತ, ಅದೆಷ್ಟು ವರ್ಣನೆ ಮಾಡಿದರೂ ಸಾಲದು. ಈ ಬೆಟ್ಟದ ಸೌಂದರ್ಯ, ಈ ಪ್ರಕೃತಿಯ ಸೌಂದರ್ಯವನ್ನ ಅದೆಷ್ಟು ವರ್ಣನೆ ಮಾಡಿದರೂ ಸಾಲದು.
ಮನಸ್ಸಿನಲ್ಲಿ ಇದೇನಿದು ಹೊಸದೊಂದು ಮೂಡಿದೆ,
ಪ್ರತಿ ಸಾರಿ ಬಂದಾಗೆಲ್ಲ ಒಂದು ಹೊಸ ಹೊಸ ಅನುಭವ ಆಗ್ತಾ ಇರ್ತದೆ. ನಾವಿಲ್ಲಿ ಬರ್ತಾ ಇರೋದು ಹಳೇದಾಗಿದ್ರು ಕೂಡ ನಾವು ಬರ್ತಾ ಇರ್ತೀವಿ ಆಗಾಗ, ಆದ್ರೂ ಕೂಡ ಬಂದಾಗೆಲ್ಲ ಒಂದು ಹೊಸ ಅನುಭವ.
ಹಿತವಾಗಿ ಹಿತವಾಗಿ ಸರಿ ನಡೆವ ಸರಿ
ಬಹಳ ಹಾಡನ್ನ ಹಾಡಿದ್ರೆ ಮತ್ತೆ ಬೇರೆ ತರ ಆಗಬಹುದು, ಆದ್ರೂ ಕೂಡ ಏನು ಮಾಡೋಕ್ಕಾಗೋದಿಲ್ಲ.
ನನ್ನ ಬದುಕಲೇನಿ ಎಂದು ಬೆಳಕಾಗಿ ಮರಿಲಾರೆ ನಾನು.
ಆ, ಆ ವಿಡಿಯೋದಲ್ಲಿ ಅಲ್ಲಿ ಆ ಖುಷಿ, ಅದು ಆ ಆನಂದ ಯಾರಿಗೆ ಹೇಳ್ಕೊಳ್ಳೋದು? ಒಬ್ಬರೇ ಗಾಡೀಲಿ ಒಬ್ಬನೇ ಇದ್ದ ನನಗೆ ಏನು ಅದ್ಭುತ ರೀ, ನನ್ನ ಮನಸ್ಸಂತೂ ಕುಣಿದಾಡ್ಬಿಡ್ತದೆ ಇಲ್ಲಿ.
ನೀರು. ಹಾ, ಏನಪ್ಪಾ ಅದ್ಭುತ ಏನಪ್ಪಾ.
ಓಹೋ ನೋಡಿ, ಅಲ್ಲಿ ಜಲಪಾತದಂತೆ ಹರಿಯುವ ನೀರು. ಆ ತುದಿಯಲ್ಲಿದ್ದೀವಿ ನಾವೀಗ. ಮೋಡಗಳು ಕೆಳಗಡೆ ಓಡ್ತಾ ಇದಾವೆ ನೋಡ್ರಿ ಅಲ್ಲಿ. ನೋಡ್ರಿ, ಕಾಣ್ತಾ ಇದೀಯಾ ಮೋಡ? ಆಹಾ ಹಾ ಹಾ, ಮೋಡಗಳು ನಮ್ಮ ನಮ್ಮ
ಸ್ವರ್ಗದಲ್ಲಿ ಸ್ವರ್ಗದಲ್ಲಿ ಒಂದು ಸ್ಥಳವ ನನಗೆ ನೀಡು ನೀನು ದೇವಾ, ಸ್ವರ್ಗದಲ್ಲಿ ಒಂದ ಸ್ಥಳವ ನನಗೆ ಕೊಟ್ಟಿರುವೆ ನೀನು ದೇವಾ.
ಹೌದು ಹೌದು, ಸ್ವರ್ಗದಲ್ಲಿ ಒಂದು ಸ್ಥಳ ನನಗೆ ನೀಡಿದೆ ನೀನು ದೇವಾ.
ನೋಡ್ರಿ ಎಷ್ಟು ಎತ್ತರದಲ್ಲಿದ್ದೀವಿ ಅಂದ್ರೆ, ಆಹಾ ಹಾ ಹಾ, ಭಯ ಭಯ ಆಗ್ಬೇಕು, ಜೀವ ಬಾಯಿಗೆ ಬರ್ಬೇಕು, ಹಂಗೈತೆ ಸ್ಥಳ.
ನೋಡಿ ಹೆಂಗ್ ಕಾಣ್ತದಲ್ಲ
ಸ್ವರ್ಗದ ಮೇಲೆ ಇದ್ದೀವಲ್ಲಪ್ಪ ನಾವು, ಸ್ವರ್ಗದ ಮೇಲೆ ಇದ್ದೀವಲ್ಲಪ್ಪ ನಾವು, ಸ್ವರ್ಗದಲ್ಲಿದ್ದೇವೆ, ಸ್ವರ್ಗದಲ್ಲಿ.
ಸ್ವರ್ಗ ಸ್ವರ್ಗ ಇದ್ದ ಹಾಗಿದೆಯಪ್ಪ, ಸ್ವರ್ಗದಲ್ಲಿಯೇ ಇದ್ದೇವೆ ಅನ್ನಿಸ್ತದ ನಾವು.
ನೋಡ್ರಿ,
ಮೇಲಿಂದ ನೋಡಿ, ಆ ಕಲ್ಲುಗಳ ಮೇಲಿಂದ ಜಿಳಿ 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 ಹರಿದು ಬರುವ ನೀರು ನೋಡಿ. ಫೋಟೋ ಹೊಡ್ಕೊಂತ ಇದ್ದಾರೆ, ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ಮತ್ತೆ ಈ ಒಂದು ಪ್ರಕೃತಿಯ ಅಂದವನ್ನ ಸವಿತಾ ನಿಂತಿದ್ದಾರೆ ನೋಡ್ರಿ. ಎಲ್ಲ ಜನರು ಎಷ್ಟು ಸಂತೋಷವಾಗಿದ್ದಾರೆ.
ನನ್ನ ಗಾಡಿ ಚಿಕ್ಕದಾಗಿದ್ರೆ ಇಲ್ಲಿ ನಿಲ್ಲಿಸಿ ಕುಣಿದಾಡ್ಬಿಡ್ತಿದ್ದೆ. ಏನ್ ಮಾಡ್ತೀರಾ, ನಮ್ಮ ಗಾಡಿ ನಿಲ್ಲಿಸ್ಬಿಟ್ರೆ ಇಲ್ಲಿ ಸಮಸ್ಯೆ ಆಗತ್ತೆ ಅಂತ
ಗಾಡಿ ಆಗಿದ್ರೆ ರೋಡಲ್ಲಿ ನಿಲ್ಲಿಸ್ಕೋಬಹುದಾಗಿತ್ತು, ಅದೇ ತರ ಕಾರ್ ನಿಲ್ಸಿದಾರ ಆ ತರ.
ನಿಲ್ಸಿಲ್ಲ. ಮಾರ್ಗ ಅಚ್ಚುಕಟ್ಟಿನ ಮಾರ್ಗದಲ್ಲಿ ನೋಡ್ರಿ, ಎಷ್ಟು ಅದ್ಭುತ ಅಲ್ಲ.
ದೇವರ ಸೃಷ್ಟಿ ಮುಂದೆ ಎಲ್ಲವೂ ಶೂನ್ಯ ಮಾರಯ್ಯ, ದೇವರ ಸೃಷ್ಟಿ ಮುಂದೆ ಎಲ್ಲವೂ ಶೂನ್ಯ ನೋಡ್ರಿ. ಮನಸೋತು ನಿಲ್ಲದವ್ರು ಒಬ್ರಿಲ್ಲ ಇಲ್ಲಿ, ಎಲ್ಲರೂ ಆನಂದಿಸ್ತಾ ಇರ್ಬೇಕು.
ಒಳ್ಳೆ ಪ್ಲೇಸ್, ಒಳ್ಳೆ ಪ್ಲೇಸ್.
ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ
ಎಲ್ಲ ಖುಷಿಯಿಂದ ಆನಂದ ಪಡ್ತಿದ್ದಾರೆ.
ಹ್ಮ್ ಬನ್ನಿ ಅಣ್ಣ, ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ, ಹೋಗಿ ಹೋಗಿ. ನಾವಿನ್ನೇನು ಕೊನೆಯ
ಹಗಲತ್ತಲ್ಲಿ ಬಂದಿದ್ದೇ ಬೆಟ್ರು.
ಇಲ್ಲಿ ನೋಡಿ,
ನೋಡಿ, ವಿಚಿತ್ರವಾದ ಮರ ಅಂತಾನೆ ಹೇಳ್ಬೋದು. ನೋಡಿ ಇಲ್ಲಿ ಈ ಒಂದು ಮರ ಹೆಂಗಿದೆ ಅಂದ್ರೆ, ಈ ಕಡೆ ದಪ್ಪ ಕಾಣಿಸ್ತದೆ, ಈ ಕಡೆ ನೋಡಿ, ಹಾ ಎಷ್ಟು ಅದ್ಭುತವಾಗಿದೆಯಲ್ಲ
ರೌಂಡ್ ಶೇಪಲ್ಲಿ ಇಲ್ಲ ಇದು, ಈ ಮರ ರೌಂಡ್ ಶೇಪಲ್ಲಿ ಇಲ್ಲ.
ನೋಡಿ, ಒಂಥರ ತ್ರಿಭುಜಾಕಾರ ತರ ಆಗಿದೆ ಅಲ್ವಾ?
ಹೌದು, ಇದಾಗಿತ್ತು ಇವತ್ತು ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಟನ್ ಟನ್.
ನಮಸ್ಕಾರ.